ನಮಸ್ಕಾರ ವೀಕ್ಷಕರೇ, ಸದಾ ವಿವಾದಗಳಿಂದ ಸುದ್ದಿಯಾಗೋ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿ ಮತ್ತೆ ಸುದ್ದಿಯಾಗಿದ್ದಾರೆ. ಕುಂಭಮೇಳದಲ್ಲಿ ಆಗಿರೋ ಅವಘಡಕ್ಕೆ ಉತ್ತರ ಪ್ರದೇಶ ಸಿಎಂ Yogi Adityanath ಕಾರಣ. ಯೋಗಿ ಮುಂದುವರೆದರೆ ಇಂಥ ಅವಘಡಗಳಿಗೆ ಕೊನೆಯೇ ಇರೋದಿಲ್ಲ ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಇದು ಭಕ್ತರಿಗೆ ಅಸಮಾಧಾನವನ್ನ ತರಿಸ್ತಾ ಇದೆ. ಅಲ್ಲದೆ ಶಂಕರಾಚಾರ್ಯ ಪೀಠಕ್ಕೆ ಅದರದ್ದೇ ಆದ ಮೌಲ್ಯವಿದೆ. ಅಲ್ಲಿ ಕುಳಿತು ಇಂಥ ಹೇಳಿಕೆಗಳನ್ನ ನೀಡೋದು ಸರಿನಾ ಅಂತ ಮತ್ತೊಮ್ಮೆ ಸನಾತನ ಧರ್ಮೀಯರು ಚರ್ಚಿಸುವಂತಾಗಿದೆ. ಇದರ ಜೊತೆಗೆ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳ ಹಿಂದಿನ ಹೇಳಿಕೆಗಳು ವಿಮರ್ಶೆಗೆ ಒಳಗಾಗ್ತಾ ಇದೆ. ಅಂದಹಾಗೆ ಒಂದೇ ರೀತಿಯ ಹೇಳಿಕೆಗಳನ್ನ ಅವರು ನೀಡ್ತಾ ಬಂದಿದ್ದಿದ್ರೆ ಒಂದೇ ರೀತಿಯ ಅಭಿಪ್ರಾಯಗಳು ಇರ್ತಾ ಇತ್ತು. ಆದ್ರೆ ಗಳಿಗೆಗೊಂದು ಹೇಳಿಕೆ ಅನ್ನೋ ಹಾಗೆ ಆಗೊಂದು ಈಗೊಂದು ಹೇಳಿಕೆ ನೀಡ್ತಾ ಇರೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಇನ್ನೊಂದೆಡೆ FBIನ ಮುಖ್ಯಸ್ಥ ಜೈ ಶ್ರೀಕೃಷ್ಣ ಅಂತ ಹೇಳಿರೋದು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸನಾತನ ಧರ್ಮದಲ್ಲಿ ಆದಿಶಂಕರರು ಸ್ಥಾಪಿಸಿರೋ ಪೀಠಗಳ ಮೇಲೆ ಅಪಾರ ನಂಬಿಕೆ, ಅಪಾರ ಗೌರವಗಳಿವೆ. ಅದಕ್ಕೆ ತಕ್ಕಂತೆ ಧಾರ್ಮಿಕ ಕೆಲಸಗಳಿಗೆ, ಧರ್ಮೋಪದೇಶಕ್ಕೆ ಈ ಪೀಠಗಳು ಆದ್ಯತೆ ನೀಡುತ್ತವೆ. ಆದರೆ ಉತ್ತರಾಖಂಡದಲ್ಲಿರೋ ಜ್ಯೋತಿರ್ಮಠದ ಪೀಠವೊಂದನ್ನ ಹೊರತುಪಡಿಸಿ ಅನ್ನೋ ಹಾಗೆ ಆ ಪೀಠದ ಶಂಕರಾಚಾರ್ಯರಾದ ಜಗದ್ಗುರು ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಮಾತ್ರ ತಮ್ಮ ಹೇಳಿಕೆಗಳ ಮೂಲಕ ಭಕ್ತರಿಗೆ ಅಸಮಾಧಾನವನ್ನ ತರಿಸ್ತಾ ಇದ್ದಾರೆ. ಕರ್ನಾಟಕದ ಶೃಂಗೇರಿ ಪೀಠ ಸೇರಿದಂತೆ ಉಳಿದ ಪೀಠಾಧೀಶರು ಜ್ಞಾನಕ್ಕೆ, ವಿದ್ವತ್ತಿಗೆ ಆದ್ಯತೆ ನೀಡಿ ತಮ್ಮ ಕಾರ್ಯಗಳನ್ನ ನಿಷ್ಠೆಯಿಂದ ನಿರ್ವಹಿಸ್ತಾ ಭಕ್ತರಿಗೆ ಮಾರ್ಗದರ್ಶನವನ್ನ ನೀಡ್ತಾ ಬಂದಿದ್ದಾರೆ. ಆದರೆ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ಮಾತ್ರ ಯಾಕೆ ಹೀಗೆ ಅನ್ನೋದು ಸನಾತನ ಧರ್ಮೀಯರಿಗೆ ಅರ್ಥವಾಗ್ತಾ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳು, ಪ್ರಾಣಹಾನಿಗಳ ನಡುವೆಯೂ ಕುಂಭಮೇಳ ಯಶಸ್ವಿಯಾಗಿ ನಡೀತಾ ಇದೆ. ಆದರೆ ಕುಂಭಮೇಳದಲ್ಲಿ ಭಾಗಿಯಾದ ಬಳಿಕ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ಸಿಎಂ ಯೋಗಿ ವಿರುದ್ಧ ದೊಡ್ಡ ಆರೋಪವೊಂದನ್ನ ಮಾಡ್ತಾ ಇದ್ದಾರೆ. ಕುಂಭಮೇಳದ ವೇಳೆ ನಡೆದ ಕಾಲ್ತುಳಿತದಲ್ಲಿ ಹಲವು ಭಕ್ತರು ಪ್ರಾಣವನ್ನ ಕಳೆದುಕೊಂಡ ದಾರುಣ ಘಟನೆ ನಡೆದಿದೆ. ಇದಕ್ಕೆ ಇಡೀ ದೇಶವೇ ಮರುಗಿದೆ. ಇಂಥ ಘಟನೆ ಆಗಬಾರದಿತ್ತು ಅಂತ ಎಲ್ಲರೂ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕುಂಭಮೇಳದ ಜವಾಬ್ದಾರಿ ಹೊತ್ತಿರೋ ಯೋಗಿ ನೇತೃತ್ವದ ಉತ್ತರ ಪ್ರದೇಶ ಸರ್ಕಾರ ಮೃತರ ಕುಟುಂಬಕ್ಕೆ ಪರಿಹಾರವನ್ನು ಘೋಷಣೆ ಮಾಡಿದೆ. ಇದೇ ಕುಂಭಮೇಳದಲ್ಲಿ ಭಾಗಿಯಾಗಿದ್ದ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ಕಾಲ್ತುಳಿತ ಸಂಬಂಧ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. Yogi Adityanath ಸಿಎಂ ಆಗಿರೋದ್ರಿಂದಲೇ ಇದೆಲ್ಲ ಆಗಿರೋದು. ಇವರನ್ನ ಸಿಎಂ ಆಗೋದಕ್ಕೆ ಬಿಟ್ರೆ ಮುಂದೆಯೂ ಇಂಥ ದುರ್ಘಟನೆಗಳು ನಡೆಯುತ್ತೆ. ನೀವು ಮಾಧ್ಯಮದವರು ಈ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಹೆಚ್ಚು ಜನ ಸೇರೋ ಜಾಗದಲ್ಲಿ ಅವಘಡಗಳು ಸರ್ವೇ ಸಾಮಾನ್ಯ ಅನ್ನೋದು ಗೊತ್ತಿರೋದೆ. ಅದರಲ್ಲೂ ಘಟನೆ ನಡೆದ ದಿನ ಕೋಟ್ಯಂತರ ಜನರು ಸೇರಿದ್ರು. ಯಾವ ಟೈಮ್ನಲ್ಲಿ ಹೀಗಾಯ್ತು ಇದೆಲ್ಲವೂ ಬಹಿರಂಗವಾಗಿದೆ. ಆದರೂ ಕೂಡ ಇಂಥ ಹೇಳಿಕೆ ನಾನಾ ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಬಹುತೇಕ ಜನರು ಹೇಳ್ತಾ ಇರೋದೇನಂದ್ರೆ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳಿಗೆ ಯೋಗಿ ಸಿಎಂ ಆಗಿರೋದ್ರಲ್ಲೇ ಸಮಸ್ಯೆ ಇರೋದು. ಯಾಕಂದ್ರೆ ಘಟನೆ ಬಗ್ಗೆ ಬೇರೆ ಯಾವ ವಿಚಾರವನ್ನು ಮಾತನಾಡದೆ ಪರ್ಟಿಕ್ಯುಲರ್ ಆಗಿ ಯೋಗಿಯೇ ಕಾರಣ ಅಂತ ಹೇಳ್ತಾರೆ ಅಂದ್ರೆ ಇವರ ಉದ್ದೇಶ ಏನಿರ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
ಮೊದಲಿಂದಲೂ ಇವರು ಕಾಂಗ್ರೆಸ್ ಪರವಾದ ಹೇಳಿಕೆಗಳನ್ನ ನೀಡ್ತಾ ಬಂದವರು. ಈಗ ಸಮಾಜವಾದಿ ಪಕ್ಷದ ಪರವಾಗಿಯೂ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಜನರು ಮಾತಾಡಿಕೊಳ್ಳೋ ಹಾಗಾಗಿದೆ. ಸಾಲದಕ್ಕೆ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಸ್ವಾಮೀಜಿಗಳ ಜೊತೆ ಇರೋ ಫೋಟೋವನ್ನ ವೈರಲ್ ಮಾಡಲಾಗ್ತಾ ಇದ್ದು ಇದೇ ಕಾರಣ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಲ್ಲದೆ ಕುಂಭಮೇಳದ ಆರಂಭದ ದಿನದಿಂದಲೂ ಒಂದಲ್ಲ ಒಂದು ಹೇಳಿಕೆ ನೀಡ್ತಾ ಇರೋ ಅಖಿಲೇಶ್ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈಗ ಸ್ವಾಮೀಜಿಗಳ ಬಾಯಲ್ಲೂ ಅದನ್ನೇ ಹೇಳಿಸುವ ಕೆಲಸವನ್ನ ಮಾಡಿದ್ದಾರೆ ಅಂತಲೂ ದೂರ್ತಾ ಇದ್ದಾರೆ. ಅಂದಹಾಗೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ಇದೆ. ಇದೇ ಯೋಗಿ ಆದಿತ್ಯನಾಥ್ರನ್ನ ಜನವರಿ ಹೊತ್ತಲ್ಲಿ ಇದೇ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ಹಾಡಿ ಹೊಗಳಿದ್ರು ಅನ್ನೋದು. ಜನವರಿ 9ರ ಹೊತ್ತಲ್ಲಿ ಅಂದ್ರೆ ಕುಂಭಮೇಳದ ಆರಂಭದ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಮಹಾ ಕುಂಭಮೇಳವನ್ನ ಅದ್ದೂರಿಯಾಗಿ ನಡೆಸೋದಕ್ಕೆ ಸಿಎಂ ಯೋಗಿ ಬಹಳ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಅವರಿಗೆ ಯಶಸ್ಸು ಸಿಗಲಿ ಅಂತ ಹಾರೈಸಿರ್ತಾರೆ. ಮಹಾಕುಂಭಮೇಳ ಅನ್ನೋದು ಸಣ್ಣ ಪುಟ್ಟ ಕಾರ್ಯಕ್ರಮ ಅಲ್ಲ, ಸನಾತನ ಧರ್ಮದಲ್ಲಿ ಇದಕ್ಕೆ ಅದರದ್ದೇ ಆದ ವೈಶಿಷ್ಟ್ಯ ಇದೆ. ಇಂಥ ಮಹಾನ್ ಕಾರ್ಯವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕೆ ಉತ್ತರ ಪ್ರದೇಶ ಸರ್ಕಾರ ಬಹಳ ಕಷ್ಟಪಡ್ತಾ ಇದೆ. ಸ್ವತಃ ಸಿಎಂ ಯೋಗಿ ಆಸಕ್ತಿಯನ್ನ ವಹಿಸಿ ಶ್ರಮಿಸ್ತಾ ಇರೋದನ್ನ ನೋಡೋದಕ್ಕೆ ಹೆಮ್ಮೆ ಅನಿಸುತ್ತೆ ಅಂತ ಇವರೇ ಹೇಳಿದ್ರು. ಈಗ ನೋಡಿದ್ರೆ ಕಂಪ್ಲೀಟ್ ಉಲ್ಟಾ. ಎಣಿಕೆಗೂ ಮೀರಿ ಒಂದೇ ದಿನ 10 ಕೋಟಿ ಜನ ಬಂದಿದ್ರಿಂದ ಅವಘಡ ಆಯ್ತು ಅನ್ನೋ ಕನಿಷ್ಠ ಪರಿಜ್ಞಾನ ಇಲ್ಲದೆ ಇಂಥ ಹೇಳಿಕೆಯನ್ನ ಕೊಡ್ತಾ ಇದ್ದಾರಲ್ಲ ಅಂತ ಜನರು ಮಾತಾಡ್ತಾ ಇದ್ದಾರೆ. ಅಂದಹಾಗೆ ಶ್ರೀಗಳ ಗೊಂದಲಮಯವಾದ ಹೇಳಿಕೆಗಳು ಇಲ್ಲಿಗೆ ಮುಗಿಯೋದಿಲ್ಲ. ಇದೇ ಕುಂಭಮೇಳದ ಆರಂಭದಲ್ಲಿ ಮೌಲಾನಾ ಶಾಬುದ್ದೀನ್ ಬರೇಲ್ವಿ ಅನ್ನುವರು ಒಂದು ಆರೋಪವನ್ನ ಮಾಡ್ತಾರೆ. ಕುಂಭಮೇಳ ನಡೀತಾ ಇರೋದೇ ವಕ್ಫ್ ಜಾಗದಲ್ಲಿ ಅಂತ ಹೇಳಿರ್ತಾರೆ. ಇದಕ್ಕೆ ಭಾರತೀಯರಿಂದ ಆಕ್ಷೇಪ ಉಂಟಾಗಿರುತ್ತೆ. ಸ್ವತಃ ಯೋಗಿ ಇದಕ್ಕೆ ಉತ್ತರ ಕೊಟ್ಟು ವಕ್ಫ್ ಹುಟ್ಟೋದಕ್ಕೂ ಸಾವಿರಾರು ವರ್ಷಗಳ ಮುಂಚೆಯೇ ಕುಂಭಮೇಳ ಇತ್ತು ಅಂತ ಹೇಳಿ ಸರಿಯಾದ ತಿರುಗೇಟು ಕೊಟ್ಟಿರ್ತಾರೆ. ಆದ್ರೆ ಆ ಹೊತ್ತಲ್ಲಿ ದನಿ ಏರಿಸಿದ್ದ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಆ ಮೌಲಾನಾಗೆ ಬೆಂಬಲವನ್ನ ಕೊಟ್ಟಿರ್ತಾರೆ. ಮಸೀದಿ ಅಡಿಯಲ್ಲಿ ದೇವಸ್ಥಾನ ಇದ್ದಾಗ ನಾವು ಕ್ಲೇಮ್ ಮಾಡ್ತೀವಿ ಅಂದ್ರೆ ಅವರ ಜಾಗದಲ್ಲಿ ಕುಂಭಮೇಳ ನಡೀತಾ ಇದೆ ಅಂದಾಗ ಒಪ್ಪಿಕೊಳ್ಬೇಕು ಅಂತ ಹೇಳಿರ್ತಾರೆ. ಇದು ಕೂಡ ದೊಡ್ಡ ವಿವಾದವನ್ನ ಸೃಷ್ಟಿಸಿರುತ್ತೆ. ಇದಾಗಿ ಕೆಲವೇ ದಿನಗಳ ಬಳಿಕ ಮತ್ತೆ ಈ ಬಗ್ಗೆ ಮಾತನಾಡೋ ಅವರು, ಅದು ವಕ್ಫ್ ಜಾಗ ಅಂತ ಯಾವ ದಾಖಲೆಯೂ ಇಲ್ಲ, ಸಾಕ್ಷಿ ದಾಖಲೆ ಇಲ್ಲದೆ ಯಾರು ಅಂತ ಹೇಳಿಕೆಗಳನ್ನ ಕೊಡಬಾರದು ಅಂತ ಯೂ ಟರ್ನ್ ಹೊಡೆದು ಬಿಡ್ತಾರೆ. ಅಂದಹಾಗೆ ಈ ಹೇಳಿಕೆಗಳು ಕೇವಲ ಕುಂಭಮೇಳಕ್ಕೆ ಸೀಮಿತ ಆಗೋದಿಲ್ಲ. ಸ್ವಲ್ಪ ಹಿಂದಿನ ಘಟನೆಗಳನ್ನ ತೆಗೆದು ನೋಡ್ತಾ ಹೋದ್ರೆ ಇಂಥ ಹೇಳಿಕೆಗಳು ಸಾಕಷ್ಟು ಸಿಗ್ತಾ ಹೋಗುತ್ತೆ. ಒಮ್ಮೊಮ್ಮೆ ಮುಸ್ಲಿಮರ ಪರ, ಒಮ್ಮೊಮ್ಮೆ ಕಟ್ಟರ್ ಸನಾತನಿ ಅನ್ನೋ ಹಾಗೆ ಹಿಂದೂಗಳ ಪರ ಸಾಕಷ್ಟು ಹೇಳಿಕೆಗಳನ್ನ ಶ್ರೀಗಳು ನೀಡಿ ಸುದ್ದಿಯಾಗಿದ್ದಾರೆ. ರಾಮ ಮಂದಿರ ನಿರ್ಮಾಣ ಆಗಿದ್ದಕ್ಕೆ ಇಡೀ ಭಾರತ ಸಂತಸಗೊಂಡಿದ್ದು, ಬಹುತೇಕ ಎಲ್ಲಾ ಮಠಮಾನ್ಯಗಳು ಆಶೀರ್ವಾದವನ್ನ ಕಳಿಸಿಕೊಟ್ಟಿದ್ವು. ಎಲ್ಲರೂ ಉದ್ಘಾಟನೆಯ ಶುಭ ಗಳಿಗೆಗೆ ಹಾರೈಕೆ ಮಾಡಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಇದರ ವಿರುದ್ಧ ದನಿ ಏರಿಸಿದ್ದು ಇದೇ ಶ್ರೀಗಳು. ದೇವಸ್ಥಾನ ಕಂಪ್ಲೀಟ್ ಆಗಿಲ್ಲ, ಉದ್ಘಾಟನೆ ಮಾಡ್ತಾ ಇರೋದು ಸರಿಯಲ್ಲ, ಮೋದಿ ಗರ್ಭಗುಡಿ ಒಳಗೆ ಹೋಗಬಾರದು, ಸನಾತನ ಧರ್ಮಾಚರಣೆ ಉಲ್ಲಂಘನೆ ಆಗಿದೆ ಅಂತ ಆರೋಪ ಮಾಡಿದ್ದು ಇದೇ ಶ್ರೀಗಳು. ಆದ್ರೆ ಅವರ ಮಾತುಗಳಿಗೆ ಹಿಂದೂ ಧಾರ್ಮಿಕ ಮುಖಂಡರೇ ತಿರುಗೇಟನ್ನ ಕೊಟ್ಟಿದ್ರು. ಹಲವು ಸನ್ಯಾಸಿಗಳು, ಶ್ರೀಗಳು ಅಸಮಾಧಾನವನ್ನ ಹೊರ ಹಾಕಿದ್ರು.
ಬಳಿಕ ಕೇದಾರನಾಥ ವಿಚಾರದ ಬಗ್ಗೆ ಮಾತನಾಡಿದರು. ಅಲ್ಲಿ 228 ಕೆಜಿ ಚಿನ್ನ ಮಿಸ್ ಆಗಿದೆ ಅಂತ ಹೇಳಿಕೆ ಕೊಟ್ಟರು. ಈ ಬಗ್ಗೆ ಸರ್ಕಾರ ಗಮನ ಹರಿಸಿ ತನಿಖೆ ಮಾಡ್ತಾ ಇಲ್ಲ ಅಂತ ಆರೋಪ ಮಾಡಿದ್ರು. ಇದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಮಹಾರಾಷ್ಟ್ರ ಎಲೆಕ್ಷನ್ ಚಟುವಟಿಕೆಗಳು ಶುರುವಾಗಿದ್ದಾಗ ಉದ್ಧವ್ ಠಾಕ್ರೆ ಮನೆಗೆ ವಿಸಿಟ್ ಕೊಟ್ರು. ಉದ್ಧವ್ರನ್ನ ಹಾಡಿ ಹೊಗಳಿದ್ರು, ದೇವೇಂದ್ರ ಫಡ್ನವೀಸ್ ಬಗ್ಗೆ ದೂರಿದ್ರು. ಈಗ ಅದೇ ದೇವೇಂದ್ರ ಫಡ್ನವೀಸ್ ಸಿಎಂ ಆಗಿದ್ರೆ ಉದ್ಧವ್ ಎಲ್ಲವನ್ನೂ ಕಳ್ಕೊಂಡು ಮೂಲೆ ಗುಂಪಾಗಿದ್ದಾರೆ ಅನ್ನೋದು ವಾಸ್ತವ. ಹೀಗೆ ಅವರ ಚಟುವಟಿಕೆಗಳು ಬಿಜೆಪಿ ಹಾಗೂ ಹಿಂದುತ್ವದ ವಿರುದ್ಧ ಅನಿಸೋದಕ್ಕೆ ಶುರುವಾಗಿತ್ತು. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಗೋಹತ್ಯೆ ನಿಷೇಧ ಆಗ್ಬೇಕು ಅಂದ್ರು. ತಿರುಪತಿ ಲಡ್ಡು ವಿಚಾರ ಬಂದಾಗ ಸನಾತನ ಧರ್ಮದ ಪರ ಮಾತನಾಡಿದ್ರು. ಭಕ್ತರ ನಂಬಿಕೆಗೆ ಕಳಂಕ ಬಂದಿದೆ ಅಂತ ಪ್ರತಿಪಾದಿಸಿದ್ರು. ಈಗ ನೋಡಿದ್ರೆ ಮತ್ತೆ ಇನ್ನೊಂದು ರೀತಿಯ ಸ್ಟೇಟ್ಮೆಂಟ್. ಹೀಗೆ ಅವಿಮುಕ್ತೇಶ್ವರಾನಂದ ಶ್ರೀಗಳು ಚಿತ್ರ ವಿಚಿತ್ರ ಹೇಳಿಕೆ ನೀಡಿ ಭಕ್ತರ ಅಸಮಾಧಾನಕ್ಕೆ ಗುರಿಯಾಗ್ತಾ ಇದ್ದಾರೆ. ಇನ್ನು ಶ್ರೀಗಳ ಕತೆ ಹಾಗಾದ್ರೆ ಇತ್ತ ಅಮೆರಿಕದಲ್ಲಿ FBI ಮುಖ್ಯಸ್ಥ ಜೈ ಶ್ರೀಕೃಷ್ಣ ಅಂತ ಹೇಳಿ ಸನಾತನ ಧರ್ಮಕ್ಕೆ ಗೌರವ ನೀಡಿದ್ದಾರೆ. ಅಮೆರಿಕದ ಕಾಂಗ್ರೆಸ್ನಲ್ಲಿ ಭಾಷಣ ಆರಂಭಿಸುವ ಮುನ್ನ ಕಾಶ್ ಪಟೇಲ್ ಜೈ ಶ್ರೀಕೃಷ್ಣ ಅನ್ನೋ ಮೂಲಕ ತಮ್ಮ ಧರ್ಮಕ್ಕೆ, ತಮ್ಮ ಮೂಲಕ್ಕೆ ಗೌರವ ಕೊಟ್ಟಿದ್ದಾರೆ. ಅಲ್ಲದೆ ತಮ್ಮ ಪೋಷಕರು ಹಾಗೂ ಸಹೋದರಿ ಭಾರತ ಮೂಲದವರು ಅಂತ ಹೆಮ್ಮೆಯಿಂದ ಪರಿಚಯ ಮಾಡಿಸಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಅಧಿಕಾರದ ಆಸೆಗೆ, ಎಂಜಿಲು ಕಾಸಿಗೆ ಸನಾತನ ಧರ್ಮ ಅಂದ್ರೆ ಡೆಂಗ್ಯೂ ಮಲೇರಿಯಾ, ಸನಾತನ ಧರ್ಮವನ್ನ ನಾಶ ಮಾಡ್ತೀವಿ ಅಂತ ಹೇಳಿಕೆ ಕೊಡೋ ಅಸಹ್ಯ ಸಂತತಿಗಳ ಮಧ್ಯೆ ಎಲ್ಲೇ ಇದ್ದರೂ ನಾನೊಬ್ಬ ಹೆಮ್ಮೆಯ ಭಾರತೀಯ ಹಾಗೂ ನನ್ನ ಮೂಲ ಸನಾತನ ಅಂತ ಹೆಮ್ಮೆಯಿಂದ ಹೇಳೋ ವ್ಯಕ್ತಿಗಳು ಮನುಕುಲಕ್ಕೆ ಆದರ್ಶ ಅಂತ ಜನರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಕುಂಭಮೇಳದಲ್ಲಿ ನಡೆದ ಅವಘಡ ದುಃಖಕರ ಸಂಗತಿ ಅನ್ನೋದು ವಾಸ್ತವ. ಆದ್ರೆ ಅದಕ್ಕೆ ಯೋಗಿ ಕಾರಣ ಅಂತ ಹೇಳೋದು, ಅದರಲ್ಲೂ ಸರ್ವಸಂಗ ಪರಿತ್ಯಾಗಿಗಳಾಗಿರಬೇಕಾಗಿದ್ದ ಅವಿಮುಕ್ತೇಶ್ವರಾನಂದ ಶ್ರೀಗಳು ಇಂಥ ರಾಜಕೀಯ ಹೇಳಿಕೆ ನೀಡೋದನ್ನ ಜನರು ಒಪ್ಕೊಳ್ತಾ ಇಲ್ಲ. ಶಂಕರಾಚಾರ್ಯ ಪೀಠಕ್ಕೆ ಅದರದ್ದೇ ಆದ ಗೌರವವಿದೆ, ದಯವಿಟ್ಟು ಅದಕ್ಕೆ ಧಕ್ಕೆ ತರಬೇಡಿ ಅಂತ ಜನರು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.